ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬಾದಾಮಿ ಸಂಘಟನೆ ವತಿಯಿಂದ ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ಬಂಗ್ಲೆ ಮಲ್ಲಿಕಾರ್ಜುನ್ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರ ಸಂಘಟನೆ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಘಟಕದ ವತಿಯಿಂದ ಜುಲೈ 1 ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ಜನಪರ, ನೊಂದವರ ಪರ ಧ್ವನಿ ಎತ್ತುವ ಮಾರ್ಗದಲ್ಲಿ ಕಾರ್ಯನಿರ್ವಹಿಸುವವರು ಸಮಾಜದ ಸುಧಾರಣೆಗಾಗಿ ಮುಖ್ಯ ಪಾತ್ರ ಪತ್ರಕರ್ತರು ಮತ್ತು ಸಂವಿಧಾನದ ನಾಲ್ಕನೇ ಅಂಗ ಈ ಪತ್ರಿಕೋದ್ಯಮ. ಕಾರ್ಯಕ್ರಮ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮ ಕುರಿತು ಮೊಟ್ಟಮೊದಲು ಪತ್ರಿಕೆ ಯಾವಾಗ ಆರಂಭವಾಯಿತು, ಪತ್ರಕರ್ತರ ಸದ್ಯದ ಸ್ಥಿತಿ, ಪತ್ರಕರ್ತರು ಹೇಗೆ ಬೆಳವಣಿಗೆ ಹೊಂದಬೇಕು, ಹಲವಾರು ಅನುಭವಗಳುಳ್ಳ ಗಣ್ಯಮಾನ್ಯರು ಮಾತನಾಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಶಾಲು ಹೊದಿಸಿ, ಮಾಲೆ ಹಾಕಿ ಸನ್ಮಾನ ಮಾಡಲಾಯಿತು. ಜೊತೆಗೆ ರಂಗನಾಥ ಮರಿಶೆಟ್ಟಿ ಸುದ್ದಿಗಾರ, ಸಾಗರ ಪಾಕ್ಷಿಕ ಪತ್ರಿಕೆಯ ರಾಜ್ಯ ತನಿಖಾ ವರದಿಗಾರಿಕೆ ಹಾಗೂ ಕನಕಪ್ಪ ಎಚ್ ಶಾಂತಗೇರಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬಾದಾಮಿ ತಾಲೂಕಾ ಅಧ್ಯಕ್ಷರು ಇವರಿಗೂ ಕೂಡ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಸ್ಎಸ್ ಮಿಟ್ಟಲಕೋಡ, ಕರ್ನಾಟಕ ವಕೀಲರ ಸಂಘದ ರಾಜ್ಯ ಉಪಾಧ್ಯಕ್ಷರು ಶೀತಲ್ ಪಟ್ಟಣಶೆಟ್ಟಿ, ಲಿಂಗರಾಜ ಚೀನಿವಾಲರ್, ವಿಜಯ ಕರ್ನಾಟಕ ದಿನಪತ್ರಿಕೆ ವರದಿಗಾರರು ಬಸವರಾಜ ಉಳ್ಳಾಗಡ್ಡಿ, ವಿಶ್ವವಾಣಿ ದಿನಪತ್ರಿಕೆ ವರದಿಗಾರ ಹಾಗೂ ಮಹಾಲಕ್ಷ್ಮಿ ಆಟೋಮೊಬೈಲ್ಸ್ ಮಾಲೀಕರು ಮುತ್ತಣ್ಣ ಯರಗೊಪ್ಪ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ YH Walikar, RD news, Badami.
ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಉತ್ತರ ಕರ್ನಾಟಕದ ಮೊದಲ ಪತ್ರಿಕೆ ಸಮೃದ್ಧ ಪ್ರಕಾಶ, ಇದು 18 ಆರಂಭ ಆಯಿತು. ಜೊತೆಗೆ 1880ರಲ್ಲಿ ವಿಜಯಧ್ವಜ ವಿಜಯಪುರ ಜಿಲ್ಲೆಯೊಳಗ ಆರಂಭ ಆಯಿತು ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ ಆಲ್ರೆಡಿ. ಇನ್ನು ಇದನ್ನ ಸ್ಥಾಪನೆ ಮಾಡಿದವರು ಯಾರು ಅಂತಂದ್ರೆ ಗೋವಿಂದರಾಜರು ಅನ್ನುವಂಥವ್ರು. ಅವ್ರಿಗೆ ಎಲ್ರಿಗೂ ನಾವು ಇವತ್ತು ಸ್ಮರಣೆಯನ್ನ ಮಾಡಬೇಕು. ಯಾಕಂದ್ರೆ ಪತ್ರಿಕಾ ಮಾಧ್ಯಮದಿಂದ ಸಾಕಷ್ಟು ವಿಷಯಗಳು ನಮ್ಗೆ ದಿನನಿತ್ಯ ತಿಳಿತಾ ಇದಾವ. ಆದ್ರೆ ಒಂದು ನೋವಿನ ಸಂಗತಿ ಏನು ಅಂತಂದ್ರೆ, ಇವತ್ತಿನ ಮೊಬೈಲ್ ಕಾಲದೊಳಗ ಪತ್ರಿಕೆಯನ್ನ ತೆಗೆದುಕೊಂಡು ಆ ಒಂದು ರುಚಿಯನ್ನ ನೋಡುವಂಥದ್ದು ಬಹಳ ಕಡಿಮೆ ಆಗಿದೆ ಅನ್ನುವಂಥದ್ದು ಬಹಳ ನೋವು ಅನ್ನಿಸ್ತದೆ. ಬಟ್ ನಾವೆಲ್ಲರೂ ಪತ್ರಿಕೆಯನ್ನ ಓದುವುದರ ಮುಖಾಂತರ ಎಷ್ಟೊಂದು ವಿಷಯವನ್ನ ನಾವು ತಿಳ್ಕೋಬಹುದು ಅಂದ್ರೆ ಅದನ್ನ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಬಹುಶಃ. ಅದಕ್ಕಾಗಿ ನ್ಯೂಸ್ ಪೇಪರ್ಗಳು ಓದುವಂತ ಹವ್ಯಾಸವನ್ನ ಇವತ್ತು ನಮ್ಮ ಮಕ್ಕಳಿಗೂ ಕಲಿಸ್ಬೇಕು, ಜೊತೆಗೆ ನಾವು ಕಲಿಬೇಕು.
ಕೆಂಪಣ್ಣ ಯರಗೊಪ್ಪವರು, ಉಳ್ಳಾಗಡ್ಡಿಯವರೇ ಹಾಗೂ ಲಿಂಗು ಚಿಮಾನ್ರವರೇ ಹಾಗೂ ಶೀತಲ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ಯಾಕಂದ್ರೆ ಇವತ್ತೊಂದು ಪತ್ರಿಕಾ ದಿನಾಚರಣೆ. ಅದರ ಜೊತೆ ವಿಶೇಷ ಏನಪ್ಪ ಅಂತಂದ್ರೆ, ನನ್ನನ್ನು ಯಾಕೆ ಜೋಡಿಸ್ಕೊಂಡು ಅಂತಂದ್ರೆ, ಇವತ್ತೊಂದು ಹೊಸ ಕಾಯ್ದೆ ಬಂದು ಅದಕ್ಕೆ ಜೋಡಿಸ್ಕೊಂಡು ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ರಾಷ್ಟ್ರ ಮಟ್ಟದೊಳಗೆ ಬ್ರಿಟಿಷ್ ಆಳಿ ಹೋದ್ಮೇಲೆ ಬದಲಾವಣೆಗಳು ಅಕುಲಾಕುಲ ಬದಲಾವಣೆ ಆಗುತ್ತೆ. ಒಂದು 5% 2% ಬದಲಾವಣೆ ಆಗುತ್ತೆ. ಈಗ ಮೋರ್ ದೆನ್ 40% ಅಮೆಂಡ್ಮೆಂಟ್ ಆಗಿದೆ. CrPC ಇರಲಿ, IPC ಇರಲಿ, ಎವಿಡೆನ್ಸ್ ಆ್ಯಕ್ಟ್ ಇರಲಿ. ಎವಿಡೆನ್ಸ್ ಆ್ಯಕ್ಟ್ ಅಂದ್ರೆ ಯಾವ ರೀತಿ ಮಾಡಬೇಕಂದ್ರೆ, ಇದು ಒಂದಕ್ಕೊಂದು ಪತ್ರಿಕೆಗೂ ಮತ್ತು ನ್ಯಾಯಾಂಗಕ್ಕೂ ಒಂದು ಅನುಭವ ಸಂಭವ ಇದೆ ಅನ್ನುವಂಥದ್ದನ್ನು ಈ ಒಂದು ಸಂದರ್ಭ ತೋರಿಸ್ಕೊಡುತ್ತೆ ಅಂತೇಳಿ ನಾನು ಅನ್ಕೊಳ್ತೀನಿ. ಅದರ ಜೊತೆಗೆ ನಾವು ಎಷ್ಟೇ ಮೀಡಿಯಾ ಹೋದ್ರು ಸಹ ಮೂಲವನ್ನು ನಾವು ಮರೀಲಿಕ್ಕಾಗಲ್ಲ ಅಂತ ಅನ್ಕೊಳ್ತೀನಿ. ಯಾಕಂತಂದ್ರೆ ಇವತ್ತು ಹೆಚ್ಚು ಮಾಡೋ ಮುಖಾಂತರ ನಮ್ಮ ಪತ್ರಿಕೆ ಬಂತು. ಇವತ್ತು ನಾವು ಎಷ್ಟೇ ಮಾಧ್ಯಮ ನೋಡ್ತೀವಿ, ಏನೇ ಮಾಡ್ತೀವಿ, ಪೇಪರಲ್ಲಿ ಕಣ್ಣು ಹಾಕಿದ್ರು ನಮ್ಗೆ ಸಮಾಧಾನ ಬರೋಲ್ಲ. ಇವತ್ತು ಸಾಕಷ್ಟು ಸಮಾಜದಲ್ಲಿರ್ತಕ್ಕಂಥ 100 ಮಂದಿಯಲ್ಲಿ 20ರಿಂದ 25.
ಹೀಗಾಗಿ ನಾವು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುದು ಮತ್ತು ಅಧಿಕಾರಿಗಳನ್ನು ಎಚ್ಚರಿಸೋದು, ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸವನ್ನ ನಾವು ಮಾಡ್ತಿರ್ತೀವಿ, ನಿಷ್ಪಕ್ಷಪಾತವಾಗಿ ಮಾಡ್ತಿರ್ತೀವಿ. ಆದರೂ ಕೂಡ ಕೆಲವೊಮ್ಮೆ ಬ್ಲೇಮ್ಗಳು ಬರ್ತಾವೆ, ಅವುಗಳನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ಮತ್ತು ನಮಗೇನಾದ್ರು ಸಹಾಯ ಸಹಕಾರ ಮಾಡಲಿಕ್ಕೆ ವಕೀಲರು ಅದಾರ, ಆ ವಕೀಲರ ಮೂಲಕವಾಗಿ ನಾವು ಮುಂದೆ ಕೇಸ್ ಮಾಡ್ಬೋದು. ಆದರೆ ಏನಾಗ್ತೈತೆ ಅಂತಂದ್ರೆ, ನಾವು ಸಾಕ್ಷಿ ಮತ್ತು ಆಧಾರ ಇಟ್ಕೊಂಡು ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥದ್ದನ್ನು ಬರೀಬೇಕು ಮತ್ತು ಹೇಳಬೇಕು. ಈಗ ಪ್ರಿಂಟ್ ಮೀಡಿಯಾದ ಬಗ್ಗೆ ಹೇಳಿದ್ರು, ಅದ್ರ ಜೊತೆ ಜೊತೆಗೆ ಈಗ ಏನು ದೃಶ್ಯ ಮಾಧ್ಯಮದವರು ಕೂಡ ಭಾಳಷ್ಟು ಆ ಒಂದು ನಿಷ್ಠೆ ಒಳಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅದ್ರೊಳಗೆ ನೀವೆಲ್ಲರೂ ತೊಡಗಿಕೊಂಡಿರಿ. ಹೀಗಾಗಿ ಈ ಪತ್ರಕರ್ತ ಒಂದು ಏನು ಆದಾಯ, ನಮ್ಮ ಮನೆಯ ಖರ್ಚು ವೆಚ್ಚಗಳನ್ನು ನೋಡ್ಕೋಬೇಕಾಗ್ತದೆ. ಪತ್ರಿಕೆಯಿಂದ ಲಾಭ ನಾವನ್ನ ಇದ್ದು 5,000 ರೂಪಾಯಿ ಕೈಲಿ ಹಾಕ್ಬೇಕು. ಅಂಥ ಸಂದರ್ಭದೊಳಗೆ ಪ್ರವೃತ್ತಿಯೊಂದಿಗೆ ಮತ್ತೊಂದು ಬೇರೆ ವೃತ್ತಿಯನ್ನು ಮಾಡಿಕೊಂಡ್ರೆ ಎರಡು
ಆರಂಭವಾಗಿರುವ ನಮ್ಮ ಈ ಪತ್ರಿಕಾ ಮಾಧ್ಯಮ ಇಂದು ಡಿಜಿಟಲ್ ಮೀಡಿಯಾದಿಂದ ಬಹಳಷ್ಟು ಪರಿವರ್ತನೆಯೂ ಆಗಿದೆ. ನಮ್ಮ ವೃತ್ತಿ ಇವತ್ತಿಗೆ ಬಹಳಷ್ಟು ವಿಸ್ತಾರಗೊಂಡಿದೆ. ಮೊದಲು ಸೀಮಿತವಾಗಿತ್ತು ಈ ವೃತ್ತಿ. ಹೆಂಗಂದ್ರೆ ಕೆಲವರಷ್ಟೇ ಮಾಡೋದು ಹಂಗಂತಲ್ಲ, ಈಗ ಪ್ರತಿಯೊಬ್ಬರು ನಾವು ಸಂದೇಶ ಕಳಿಸಿದ್ರು ನಮ್ಮದೊಂದು ವಿಷಯ ಅಲ್ಲಿ ತಲುಪ್ತಂದ್ರೆ ಸಾರ್ವಜನಿಕವಾಗಿ ಡಿಜಿಟಲ್ ಮೀಡಿಯಾದಾಗೂ ಸಾಕಷ್ಟು ಸುದ್ದಿ ಮಾಧ್ಯಮಗಳು ಭಾಳಷ್ಟು ಇದಾವೆ. ನಮ್ಮ ಪತ್ರಿಕೆ ಅಂದರೆ ನನ್ನ ವೈಯಕ್ತಿಕ ಈ ವೃತ್ತಿ ಅನುಭವದೊಳಗೆ ಇಲ್ಲಿರ್ತಕ್ಕಂಥ ಇಷ್ಟೆಲ್ಲ ಜನರ ನಡುವೆ ಇಬ್ಬರು ಭಾಳಷ್ಟು ಅನುಭವಿಕರು ಅದಾರ. ಮುತ್ತು ಯರಗಪ್ಪ ಮತ್ತು ಸಿದ್ದಣ್ಣವರು ಅದಾರ, ಮುತ್ತುಗೌಡ ಸರ್ ಅದಾರ. ನನ್ನ ವೃತ್ತಿಯೊಳಗೆ ಇವರಿಬ್ಬರ ಜೊತೆಗೂ ನಾನು ಅವಾಗಿನ ಕಾಲದಾಗ ನನ್ನ ಸೇವೆ ಒಳಗೆ ಅವ್ರ ಜೊತೆ ಕೆಲಸ ಮಾಡೀನಿ. ಅವರ ಪ್ರತಿಕ್ರಿಯೆಗಳು ಹೆಂಗಿದ್ದು ಅನ್ನೋದು ನಾನು ಕಂಡಿದ್ದೀನಿ. ನಾವು ನಮ್ಮ ಕೆಲಸವನ್ನು ಎಷ್ಟು ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅನ್ನೋದ್ರ ಬದಲಾಗಿ ಪ್ರಾಮಾಣಿಕತೆಯಿಂದ ನಾವು ಸರ್ಕಾರದ ಆಡಳಿತ, ಸರ್ಕಾರದ ಮತ್ತು ಸಾರ್ವಜನಿಕರ ಈ ಎರಡರ ನಡುವೆ ನಾವು ಕೊಂಡಿ ಅಂತೇಳಿ ನಾವು ಪ್ರಾಮಾಣಿಕವಾಗಿ ನಮ್ಮ ಕೆಲಸ ಮಾಡಿದಾಗ ಅದರಲ್ಲಿ ಆಗೋ ತೃಪ್ತಿ.